ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಕಾರ್ಯಾಲಯ ಸಂಡೂರು ಇವರ ಸಹಯೋಗದಲ್ಲಿ 2025-26ನೇ ಸಾಲಿನ ಬೊಮ್ಮಘಟ್ಟ ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಪ್ರತಿಭಾ ಕಾರಂಜಿ ಹಾಗೂ ಕಾರ್ಯಕ್ರಮದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಎಂ ತುಂಬರಗುದ್ದಿ ಶಾಲೆಯ ವಿದ್ಯಾರ್ಥಿಗಳು ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಪಡೆದು ಕೇವಲ 2 ದಿನಗಳಲ್ಲಿ ನಮ್ಮ ಶಾಲೆಯ ಮಕ್ಕಳು ಪ್ರಿಪೇರ್ ಆಗಿ ಇವತ್ತಿನ ದಿವಸ ತಾಲೂಕಾ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ ಎಂದು ನಮ್ಮ ಶಾಲೆ ಹೆಮ್ಮೆಯಾಗಿರುತ್ತದೆ ಎಂದು ಮುಖ್ಯ ಗುರುಗಳು ಸಂತೋಷವನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮಕ್ಕೆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು, ಶಿಕ್ಷಕರು, ವಿದ್ಯಾರ್ಥಿನಿಯರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಎಂ ತುಂಬರಗುದ್ದಿ ಸಂಡೂರು ತಾಲೂಕಿನಲ್ಲಿ ಇದನ್ನ ನಮ್ಮ ಮಕ್ಕಳೆಲ್ಲ ಪ್ರತಿಭಾ ಕಾರಂಜಿ, ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಸುಮಾರು 15 ಇವೆಂಟ್ ಅಲ್ಲಿ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ, ತೃತೀಯ ಸ್ಥಾನ ಪಡೆದ್ಬಿಟ್ಟು ಕ್ಲಸ್ಟರ್ ಮಟ್ಟದಲ್ಲಿ ಏನ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಆ ನಂತರ ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಕೇವಲ 2 ದಿನದಲ್ಲಿ, ಯಾಕಂದ್ರೆ ನಮ್ಗೆ 9, 10ನೇ ತರಗತಿ ಫಲಿತಾಂಶ ಇರೋದ್ರಿಂದ ಕೇವಲ 2 ದಿನದಲ್ಲಿ ಮಕ್ಕಳು ತಯಾರಾಗಿದ್ರು. ವಿಶೇಷವಾಗಿ ನಮ್ಮ ಮಹೇಶ್ವರಪ್ಪ ಸರ್, ಭಾಸ್ಕರ್, ಕೃಷ್ಣ ಸರ್ ಆಗಿರ್ಬೋದು, ರಮಣ ಸರ್ ಆಗಿರ್ಬೋದು, ಪ್ರವೀಣ್ ಸರ್, ಮೇಡಮ್ನವರಾಗಿರ್ಬೋದು, ತುಂಬಾ ಶ್ರಮವಹಿಸಿ ಮಕ್ಕಳಿಗೆ ಒಂದು ಏನು ಸ್ಪರ್ಧೆಗೆ ಬೇಕಾದಂತ ಜ್ಞಾನವನ್ನ ನೀಡಿ ಅವನ್ನ ಕರ್ಕೊಂಡು ಹೋಗಿದ್ರು. ಸೊ ಇಷ್ಟು ವಿಭಾಗಗಳಲ್ಲಿ ಏನು ಪ್ರಶಸ್ತಿ ಪಡೆದಕ್ಕೆ ನಮ್ಮ SDMC ಅವರು ತುಂಬಾ ಅವರು ಕೂಡ ಏನು ಸಲಹೆ ಸೂಚನೆಗಳನ್ನ ನೀಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಅದು ಕೂಡ ಕಾರಣ. ಹೀಗಾಗಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ, ಆಮೇಲೆ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ನಮ್ಮ ಶಾಲೆ ತಮಗೆ ಈಗಾಗಲೇ ಗೊತ್ತಿದೆ, ಎಲ್ಲಾ ವಿಭಾಗದಲ್ಲೂ ಕೂಡ ತನ್ನ ಛಾಪನ್ನು ಮೂಡಿಸ್ತಿದೆ. ಸೊ ಹೀಗೇನೆ ನಿಮ್ಮ ಪ್ರತಿಭೆ ಮುಂದುವರಿಯಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ಎಲ್ರಿಗೂ ಧನ್ಯವಾದ.
ಶಾಲೆಯ ಮಕ್ಕಳು ನಿನ್ನೆ ಅತ್ಯುತ್ತಮವಾಗಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಸ್ಪರ್ಧೆ ಮಾಡಿ ನಮ್ಮ ಮಕ್ಕಳು ಉತ್ತಮವಾಗಿ ಬಹುಮಾನಗಳನ್ನು ಗಳಿಸಿರ್ತಾರೆ. ಈ ಬಹುಮಾನವನ್ನು ಗಳಿಸಲಿಕ್ಕೆ ನಮ್ಮ ಶಾಲೆಯ ಮುಖ್ಯ ಗುರುಗಳು, SDMC ಅವರು ಮತ್ತು ಎಲ್ಲ ಸಹ ಶಿಕ್ಷಕರು ಕೂಡ ಒಟ್ಟಾಗಿ ಇದನ್ನು ಮಕ್ಕಳಿಗೆ ನಾವು ಪ್ರಯತ್ನದಲ್ಲಿ ನಾವು ಪ್ರಯತ್ನವನ್ನು ಮಾಡಲಿಕ್ಕೆ ಸಹಕಾರವನ್ನು ನೀಡಿರ್ತಾರೆ. ಅವರೆಲ್ಲರಿಗೂ ನಮ್ಮ ಶಾಲೆಯ ಪರವಾಗಿ ಮತ್ತು SDMC ಅವರು ಕೂಡ ಉತ್ತಮವಾಗಿ ನಮಗೆ ಸಹಕಾರವನ್ನು ನೀಡುವುದರ ಮೂಲಕ ನಾವು ವಿದ್ಯಾರ್ಥಿಗಳಲ್ಲಿ ಪ್ರತಿಭೆಯನ್ನು, ಅವರಲ್ಲಿ ನಾವು ಉತ್ತಮವಾಗಿರ್ತಕ್ಕಂಥ ಪ್ರತಿಭೆಯನ್ನು ಹೊರತರಲಿಕ್ಕೆ ತುಂಬ ಸಹಾಯಕ ಆಗ್ತಾ ಇದೆ. ಇದೇ ರೀತಿ ನಮ್ಮ ಶಾಲೆಯಲ್ಲಿ SDMC ಅವರು ಕೂಡ ಸಹಕಾರವನ್ನು ನೀಡಲಿ ಅಂತ ಹೇಳ್ತಾ, ನಮಗೆ ಅವರು ಮತ್ತೊಮ್ಮೆ ಉತ್ತಮ ರೀತಿಯಾಗಿರ್ತಕ್ಕಂಥ ಸಹಕಾರವನ್ನು ನೀಡುವುದರ ಮೂಲಕ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಲಿಕ್ಕೆ ಸಹಕಾರವನ್ನು ನೀಡಲಿ ಅಂತೇಳಿ ನಾನು ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತೇನೆ.